ಮೊದಲೇನೆ ಹೇಳ್ತಾ ಇದ್ರು ಅತ್ತಿಗೆ ಕೊಡ್ತೀರಾ ಅಥವಾ ಸೊಸೆಗೆ ಕೊಡ್ತೀರಾ ಅಂತ ಅಲ್ಲಿನೇ ಜಗಳಿತ್ತೆ ಇವತ್ತು ಬೋರ್ವೆಲ್ ಕೊಡಿಸಿ ಆ ಬೋರ್ನಿಂದ ನೀರು ಹತ್ತಿ ಆ ಲೈನಿಂದ ವ್ಯವಸಾಯದಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾರೆ ಸಂಪಾದನೆ ಮಾಡಬೇಕು ಬಹಳ ಆದರ್ಶವಾಗಿ ನಾನು ಉಳಿದ ಎಲ್ಲ ಯತ್ನ ನೀವು ಎರಡು ಸಾವಿರ ಜಾಸ್ತಿ ಅಲ್ಲ ತಿಂಗಳಿಗೆ ಹಾಕ್ತಾಯಿರೋದು ಬಟ್ ನಮಗೆಲ್ಲರಿಗೂ ಅನುಕೂಲ ಆಗಲಿ ಅಂತ ಸರ್ಕಾರ ಈ ರೀತಿ ಹಣವನ್ನು ಕೂಡಿಟ್ಟು ಒಳ್ಳೆ ಕೆಲಸಕ್ಕೆ ಉಪಯೋಗ ಮಾಡ್ಕೊಳ್ತಾ ಇದ್ದೀರಾ ಇದು ನಮ್ಮ ಉಪಯೋಗ ಆಗ್ತಾಯಿದ್ದೀರ

ಈ ಭಾಗ್ಯದಲ್ಲಿ ಬಂದು ಐದಾರನೇ ಆಗಿ ಒಂದು ಜನರಲ್ಲಿ ದೇಶ ಭಕ್ತಿ ಮತ್ತು ದೇಶ ಸ್ವತಂತ್ರದ ಬಗ್ಗೆ ಇದನ್ನು ಮೂಡಿಸ್ಲಿಕ್ಕೆ ಅರಿವನ್ನು ಮೂಡಿಸಲಿಕ್ಕೆ ಈ ಕಾಂಗ್ರೆಸ್ನ ಮಹಾ ಅಧಿವೇಶನ ಗಾಂಧೀಜಿಯವರು ತಮ್ಮ ಜೀವನದಲ್ಲಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಧ್ಯಕ್ಷರಾಗಿ ಎ ಐ ಸಿ ಸಿ ಅಧ್ಯಕ್ಷರಾಗಿ ಸೊ ಅದು ಮೊದಲನೇ ಬಾರಿಗೆ ಅದಾದಮೇಲೆ ಅವರು ಬೇರೆ ಆಗಿ ಸೊ ಭಾಳಷ್ಟು ಐತಿಹಾಸಿಕವಾದಂಥ ಕಾರ್ಯಕ್ರಮವನ್ನು ನಾವು ಗಾಂಧಿ ಭಾರತ ಂತ ನಮ್ಮ ದೇಶದಲ್ಲಿ ಗಾಂಧಿಯ ಆದರ್ಶ ತತ್ವ ಸಿದ್ಧಾಂತವನ್ನು ಮುಂದಿನ ಪೀಳಿಗೆಗೆ ನಾವು ಹೇಳ್ಕೊಡ್ಲಿಕ್ಕೆ ಆ ಒಂದು ನೂರು ವರ್ಷದ ಒಂದು ಸವಿ ನೆನಪಿಗೆ ದೇಶಭಕ್ತಿಯನ್ನ ಜಾಗೃತಗೊಳಿಸಲಿಕ್ಕೆ ಈ ಒಂದು ಗಾಂಧಿ ಭಾರತವನ್ನು ಅಂತ ಹೇಳ ಕಾರ್ಯಕ್ರಮವನ್ನು ಮಾಡಿ